ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ನಮ್ಮೆಲ್ಲ ಕನ್ನಡಿಗರಿಗೆ ಉದ್ಯೋಗವನ್ನು ಕೊಡಿಸ್ಬೇಕು ಅಂಥೇಳಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾವ ರೀತಿ ನಮ್ಮ ಖಾಸಗಿ ಕ್ಷೇತ್ರದಲ್ಲಿ ಮತ್ತು ಸರ್ಕಾರಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇದೆ, ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು ಅಂಥೇಳಿ ಮುಖ್ಯಮಂತ್ರಿಗಳು ಭಾಳ ದೀರ್ಘವಾಗಿ ನಮ್ಮನ್ನೆಲ್ಲ ಕರೆದು ಚರ್ಚೆಯನ್ನು ಮಾಡಿದ್ದಾರೆ. ಸೊ BJP ಸರ್ಕಾರ ಉದ್ಯೋಗಗಳನ್ನು ಕೊಡೋಕ್ಕಾಗಲಿಲ್ಲ ಅನ್ನೋ ದೃಷ್ಟಿಯಿಂದನೇ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಇದೊಂದು ಅಂಶವನ್ನು ಇಟ್ಕೊಂಡು ಕೂಡ ಅವರು ಭಾರತ್ ಜೋಡೋ ಯಾತ್ರವನ್ನು ಮಾಡಿದ್ರು. ನಾವು ಕೂಡ ಜನರಿಗೆ, ನಮ್ಮ ಯುವಕರಿಗೆ ಮಾತು ಕೊಟ್ಟಿದ್ದು, ಈಗ ಯುವ ನಿಧಿಯನ್ನು ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ಅವತ್ತು ಹಣ ಅವರ ಅಕೌಂಟ್ಗೆ ತಲುಪುವಂಥ ಒಂದು ವ್ಯವಸ್ಥೆನ ನಾವೀಗಾಗಲೇ ರಿಜಿಸ್ಟ್ರೇಷನ್ನ ಓಪನ್ ಮಾಡಿದ್ದೇವೆ. ಉದ್ಯೋಗ ಯಾವ ರೀತಿ ಕೊಡಬೇಕು, ಏನು ಮಾಡಬೇಕು, ಈಗ ಹೊಸ ಮಾದರಿಗೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಏನೇನು ಮಾಡಬೇಕು ಅಂಥೇಳಿ ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ. ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು, ನಮ್ಮ skill development minister, labour minister, youth minister, I T B T minister ಮತ್ತು major education minister, home minister ಎಲ್ಲ ಕೂಡ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಈಗ ಇಂಡಸ್ಟ್ರಿಗೆ ತಕ್ಕ ತಕ್ಕಂತೆ ನಾವು ತಯಾರು ಮಾಡಬೇಕು ನಮ್ಮ ಹುಡುಗರುಗಳನ್ನ ಅಂಥೇಳಿ ಒಂದು ಅನೇಕ ಸಲಹೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಒಂದು ಸಬ್ ಕಮಿಟಿ, ಒಂದು ಟೀಮ್ ಕೂಡ ನಮ್ಮ ಎಲ್ಲ ಸೀನಿಯರ್ ಲೀಡರ್ಸ್ ಜೊತೆಲಿ ಒಂದು ಟೀಮ್ ಕೂಡ ಇವತ್ತು ಫಾರ್ಮ್ ಆಗ್ತದೆ. ಮಿನಿಸ್ಟರ್ಸ್ ಜೊತೆಲಿ ಅವರು ಪ್ರಿಪ್ರೇಷನ್ ಮಾಡ್ತಾರೆ, ಇಂಡಸ್ಟ್ರೀಸ್ ಕ್ಯಾಪ್ಟನ್ಸ್ ಹತ್ರ ಎಲ್ಲ ಮಾತಾಡ್ತಾರೆ. ಅದಾದಮೇಲೆ ಮುಖ್ಯಮಂತ್ರಿಗಳು ನಾವು ಅವ್ರ ಹತ್ರ ಎಲ್ಲ ಮಾತಾಡಿ ಫಸ್ಟು ಪ್ರಾರಂಭ ಬ್ಯಾಂಗ್ಳೂರಿನಲ್ಲಿ ಒಂದು ದೊಡ್ಡ ಬೃಹತ್ವಾದಂಥ ಒಂದು ಉದ್ಯೋಗ ಮೇಳವನ್ನು ಒಂದು ಹೊಸ ರೂಪ ಕೊಟ್ಬಿಟ್ಟು ಅದಕ್ಕೆ ಒಂದು ತಯಾರು ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಚರ್ಚೆ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆಲ್ಲ ಯಾವ ರೀತಿ ನಮ್ಮ ಮಕ್ಕಳು ಕೂಡ ಯಾವ ರೀತಿ ನಾವು ತಯಾರು ಮಾಡಬೇಕು, ಇಲ್ಲೇ ಆಗಲಿ ಹೊರಗಡೆ ಆಗಲಿ, ನಾವು ಯಾವ ರೀತಿ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಹೆಚ್ಚಿಗೆ ಒತ್ತನ್ನು ಯಾವ ರೀತಿ ನಾವು ಕೊಡಬೇಕು, ಮತ್ತು ಎಲ್ಲ ಇಂಡಸ್ಟ್ರಿ ಕೂಡ, ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, hospital industry, manufacture industry, I T B T ಎಲ್ಲ ಇಂಡಸ್ಟ್ರಿಯಲ್ಲಿ ಕೂಡ ಇದು ಸೇರಬೇಕು. ಆದಷ್ಟು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ, ನಮ್ಮ ಕನ್ನಡಿಗರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ಸ್ಕಿಲ್ ಕೂಡ ನಾವು ಆತಿಥ್ಯವನ್ನು ಕೊಡಬೇಕು ಅನ್ನೋದು ಕೂಡ ವ್ಯಾಪಕವಾಗಿ ಚರ್ಚೆಯಾಗಿ ಸಲಹೆ ಬಂದಿದೆ. ಸದ್ಯದಲ್ಲೇ ಅದು ರೂಪುರೇಷೆಗಳನ್ನು ತಮಗೆ ನಾವು ತಿಳಿಸ್ತೇವೆ.
ಸರ್, ಡೇಟ್ ಏನಾದರೂ ನಿಗದಿ ಆಗಿದೆಯಾ ಸರ್?
ಈ ಡಿಸೆಂಬರ್ ಮೋರಾರ್ಲೆಸ್ ಡಿಸೆಂಬರ್ ಜನ ಸಾರಿ ಜನವರಿಲಿ ಮಾಡಬೇಕು ಅನ್ನೋದು ಒಂದು ಇದೆ.
ಜನವರಿ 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 ಇಪ್ಪತ್ತೈದು, ಜನವರಿ ಎಂಡಿಗೆ.
ಸರ್, ಬೆಂಗಳೂರಿನಲ್ಲಿ ಬೇರೆ ಬೇರೆ ಜಿಲ್ಲೆಲೆಲ್ಲ
ಇಡೀ ಜಿಲ್ಲೆ ಎಲ್ಲ ಕಡೆನೂ ಮಾಡ್ತೀವಿ ರೀ. First starting will start with Bangalore, Bangalore division wise ಕೆಲವು ಇಂಡಸ್ಟ್ರಿಗಳು ಮಾತಾಡಬೇಕು.
Then divisional wise. ಆಮೇಲೆ ಆಮೇಲೆ.
ನಮಗೆ ಹೊರಗಡೆ ಇಲ್ಲೆಲ್ಲ ಬಂದು ಇಲ್ಲಿ ಬಂದ್ರಲ್ಲ, ಅಲ್ಲಲ್ಲೇ ಕೆಲಸ ಕೊಡಿಸ್ಬೇಕು. ಅವ್ರಿಗೇನು ಬೇಕು ಇಂಡಸ್ಟ್ರೀಸ್ಗೆ ಅಂತ ರಿಕ್ವೈರ್ಮೆಂಟ್ ಬೇಕು. ಅದಕ್ಕೆಲ್ಲ ನಮ್ಮ ಮಂತ್ರಿಗಳು ಒಂದು ಟೀಮ್ ಅವ್ರ ಹತ್ರ ಎಲ್ಲ ಮಾತಾಡ್ತಾರೆ. ಮಾತಾಡಾದ್ಮೇಲೆ ಎಲ್ಲ ಯುವಕರಿಗೆ ನಾವು ಸಹಾಯ ಮಾಡೋಂಥ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.